Okay, start.
ನನಗೆ ಅಲ್ಲಿಗೆ ಹೋಗೋಕ್ಕೆ ಸಪೋರ್ಟ್ ಮತ್ತು ಗ್ರೂಮಿಂಗ್ ಕೊಟ್ಟ ಅತುಲ್ ಸರ್ಗೆ ನನ್ನ ಕಡೆಯಿಂದ thanks. ಮತ್ತು Ravi sir, Vasu sir, Swamy sir ಮತ್ತು ರಾಜು ಸರ್ಗೆ ಹೆಲ್ಪ್ ಮಾಡಿ ನನಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬ ತುಂಬ thanks.
ಮತ್ತೆ ಅಲ್ಲಿ
ಅನುಭವ.
ಕೇಳಿ, ಕ್ವಶನ್ಸ್ ಕೇಳಿ, ಪರವಾಗಿಲ್ಲ.
ನೀವು ಎಲ್ಲಿ, ಯಾವ ಕಂಟ್ರಿಯಲ್ಲಿ ಹೋಗಿ ರೆಪ್ರೆಸೆಂಟ್ ಮಾಡಿದ್ದು ನಮ್ಮ ಇಂಡಿಯಾನ?
ನಾನು ವಿಯೆಟ್ನಾಂಗೆ ಹೋಗಿ ನಮ್ಮ ಇಂಡಿಯಾನ ಪ್ರೌಡ್, ನನ್ನ ಕಂಟ್ರಿನ ರೆಪ್ರೆಸೆಂಟ್ ಮಾಡಿದ್ದು.
ಓಕೆ, ಶೋ ನೇಮ್ ಏನು? ನೀವು ಪಾರ್ಟಿಸಿಪೇಟ್ ಮಾಡಿದಂಥ show name?
JMI.
JMI.
Junior Model International.
Okay, this year?
2025.
Inspiration ಏನಮ್ಮ ನಿಮಗೆ ನೀನು ಮಾಡೆಲ್ ಆಗಬೇಕು ಅನ್ನೋದಕ್ಕೆ ಇನ್ಸ್ಪಿರೇಷನ್, ಪ್ರೇರಣೆ?
Inspiration ಯಾರು?
ನಮ್ಮ ಕೋಚ್ ಅತುಲ್ ಸರ್. ಅವ್ರ ವೀಡಿಯೋಸ್ ಪ್ರತಿಯೊಂದು ಸತಿ ಏನೇ ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲಿ ಬಿಟ್ರು ಅದನ್ನು ನೋಡ್ತಿದ್ದೆ. ಅದರಿಂದ ಒಂದು ಗೋಲ್ ಬಂತು, ಈ ಥರ ಮಾಡಬೇಕು ಅಂತ.
ಓಕೆ, ನಮ್ಮ ದೇಶದಿಂದ ವಿಯೆಟ್ನಾಮ್ಗೆ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಅಲ್ಲಿಗೆ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ಮೇಲೆ ಸೆಕೆಂಡ್ ರನ್ನರ್ ಅಪ್ ಆಗಿ ಬಂದಿದ್ದೀರಲ್ಲ, ಅಲ್ಲಿ ನಿಮ್ಮ ಅನುಭವ ಹೇಗಿತ್ತು?
ಅಲ್ಲಿ ಸೆಕೆಂಡ್ ರನ್ನರ್ ಅಪ್ ಅಂದಾಗ ಅದೊಂದು ಖುಷಿ ಏನಂತಾರೋ ಅದು ನನ್ಗೆ ತಡ್ಕೊಳಕ್ಕಾಗಿಲ್ಲ. ಏನಕ್ಕಂದರೆ ಇಂಡಿಯಾದಿಂದ ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡೋದು ಅಷ್ಟೆಲ್ಲ ಕಷ್ಟ. ಆದರೂ ಅಲ್ಲೋಗಿ ಇಷ್ಟೆಲ್ಲ ಮಾಡಿದ್ದೀನಿ ಅಂತ ಅದೊಂದು ಖುಷಿ ಇದೆ. ಒಂದು ಇಂಡಿಯಾನ ಒಂದು ಸೆಕೆಂಡ್ ರನ್ನರ್ ಅಪ್ ಆ ಸ್ಥಾನಕ್ಕೆ ತಂದಿದ್ದೀನಲ್ಲ ಅಂತ ಒಂದು ಖುಷಿ.
ಇವಾಗ ನ್ಯಾಷನಲ್ಸಲ್ಲೂ ಮತ್ತು ಇಂಟರ್ನ್ಯಾಷನಲಲ್ಲೂ ಮಾಡಬೇಕು ಅಂದ್ರೆ ಏನು ಡಿಫ್ರೆನ್ಸ್ ಏನಿದೆ? ಏನು ಡಿಫ್ರೆನ್ಸ್?
ನ್ಯಾಷ್ನಲಲ್ಲಿ ಮಾಡೋದು ಅಂದರೆ ಅಷ್ಟೆಲ್ಲ ಅನಿಸಲ್ಲ. ಏನಕ್ಕಂದರೆ ಸ್ಟೇಟಿಂದ ಬರ್ತಾರೆ. ನಮ್ಮ ಇಂಡಿಯಾದಲ್ಲಿ ಏನೋ ಎಷ್ಟೋ ನಮ್ಮ ಬೆಸ್ಟ್ ಟ್ರೈ ಮಾಡ್ಬೋದು. ಬಟ್ ಇಂಟರ್ನ್ಯಾಷ್ನಲ್ ಅಂದರೆ ಅವ್ರ ಕಡೆ ಕೋಚ್, ನಮ್ಮ ಕಡೆ ಕೋಚ್, ತುಂಬ ಡಿಫ್ರೆನ್ಸ್ ಇರುತ್ತೆ. ಸ್ವಲ್ಪ ಕಷ್ಟ ಅನಿಸ್ತು, ಬಟ್ ನಾನು ಬೆಸ್ಟ್ ಮಾಡಿದೆ ಅಲ್ಲಿ.
ಇವಾಗ ನಮ್ಮ ಭಾರತದಲ್ಲಿ, ಈಗ ನಮ್ಮ ಭಾರತ ಇಂಡಿಯನ್ ಕಲ್ಚರಲ್ಲಿ ಫ್ಯಾಮಿಲಿ, ಕುಟುಂಬದವರು ಈ ಫ್ಯಾಷನ್ ಟೆಕ್ನಾಲಜಿಗೆ ಮಕ್ಕಳನ್ನ ಜಾಸ್ತಿ ಒತ್ತು ಕೊಡಲ್ಲ. ಅಂದರೆ ಫ್ಯಾಷನ್ ಟೆಕ್ನಾಲಜಿ ಬೇಡ, ನಮ್ಮ ಸಂಸ್ಕೃತಿ ಅದಕ್ಕೆ ಇದು ಮಾಡಲ್ಲ ಅಂತ. ನಿಮ್ಮ ಮನೆಯಲ್ಲಿ ನೀವು ಇದಕ್ಕೆ ಬರಲಿಕ್ಕೆ ಸಪೋರ್ಟಿವ್ ಹೇಗಿದೆ?
ನಮ್ಮ ಫ್ಯಾಮಿಲೀಲಿ ಅಷ್ಟೆಲ್ಲ ಏನು ಅಂತ ಹೋಗಬೇಡ ಆ ಥರ ಎಲ್ಲ ಏನಿಲ್ಲ ಎಲ್ಲಾದ್ರೂ.
ಯಾರಾದರೂ ಇದೇ ಈ ಫ್ಯಾಷನ್ ಟೆಕ್ನಾಲಜಿಗೆ ಅವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಫೀಲ್ಡ್ ಹೇಗಿದೆ ಅಂದರೆ ತುಂಬ ನಿಮಗೆ ಅಚೀವ್ ಮಾಡೋಕ್ಕಾಗುತ್ತೆ. ಅಂದರೆ ಒಂದು ನಿಮ್ಮ ಹೆಸರನ್ನ ಮೇಲೆ ತಗೊಳಕ್ಕಾಗುತ್ತೆ. ಯಾರು ಬೇಡ ಅಂತ ಹೇಳಂಗಿಲ್ಲ. ಅವ್ರ ಮಕ್ಳ ಪ್ರಕಾರ ಅವ್ರಿಗೇನು ಗೋಲ್ ಇರುತ್ತೋ ಅದನ್ನು ಮಾಡೋಕ್ಕೆ ಬಿಟ್ಟರೆ ಪೇರೆಂಟ್ಸ್ ಕಡೆಯಿಂದನೂ ಹೆಲ್ಪ್ ಆಗುತ್ತೆ. ಹಾಗೆ ಅವ್ರಿಗೂ ಒಂದು
ಕ್ವಶನ್ ರೌಂಡ್ಸ್ ಇತ್ತಮ್ಮ ಅಲ್ಲಿ? ಏನು ಕ್ವಶನ್ಸ್ ಕೇಳಿದ್ರು?
ಇತ್ತು ಅಲ್ಲಿ.
ಏನೇನು ಕ್ವಶನ್ಸ್?
ಅಲ್ಲಿ 4 ಡೇಸ್ ಹೇಗಿತ್ತು ಅಂದರೆ ಫಸ್ಟು ಟ್ಯಾಲೆಂಟ್ ರೌಂಡ್ ಇರುತ್ತೆ. ಟ್ಯಾಲೆಂಟ್ ರೌಂಡಲ್ಲಿ ನಮ್ಗೇನು ಟ್ಯಾಲೆಂಟ್ ಇದೆ ಅದ್ರ ಬಗ್ಗೆ ಮಾಡ್ತೀವಿ. ನಾನು ಡ್ಯಾನ್ಸ್ ಮಾಡಿದೆ. ಸೆಕೆಂಡ್ ಇಂಟರ್ವ್ಯೂ ರೌಂಡ್, ನಮ್ಮ ಬಗ್ಗೆ ಹೇಳಾಗಿದ್ಮೇಲೆ ಅವ್ರು ಸಮ್ ಕ್ವಶನ್ಸ್ ಕೇಳ್ತಾರೆ. ನನಗೆ ಇವಾಗ ನಿನ್ನ ಬರ್ಡೇಲಿ ಏನು ಗಿಫ್ಟ್ ಬೇಕು, ನಿನ್ನಲ್ಲಿ ನಿನಗೇನು ಇಷ್ಟ ಆಯಿತು, ನಿನಗೆ ಏನಕ್ಕೆ ಇಲ್ಲಿ ಬರಬೇಕು ಅನಿಸ್ತು, ನಿನ್ನ ಗೋಲ್ ಏನು, ಆ ಥರ ಕೇಳಿದಾಗ ನಮ್ಗೆ ಏನು ಅನಿಸುತ್ತೋ ಅದನ್ನು ಹೇಳ್ದೆ. ಎಷ್ಟು ನಾವು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವೋ ಅಲ್ಲಿ ತುಂಬ ಅರ್ಥ ಮಾಡ್ಕೊಂಡು ಜಡ್ಜಸ್ ಅಲ್ಲಿ ನಮ್ಗೆ ಮಾರ್ಕ್ಸ್ ಕೊಡ್ತಾರೆ. ನೆಕ್ಸ್ಟ್ ನ್ಯಾಷನಲ್ ಎಕ್ಸಿಬಿಷನ್, ನಮ್ಮ ಕಂಟ್ರೀಲಿ ಏನೇನು ಇರುತ್ತೋ, ಲೈಕ್ ಇವಾಗ ಸ್ವೀಟ್ಸ್, ನಮ್ಮ ಕಲ್ಚರ್ ಏನಿರುತ್ತೋ ಅಲ್ಲೋಗಿ ಒಂದು ಟೇಬಲ್ ಮೇಲೆ ರೆಪ್ರೆಸೆಂಟ್ ಮಾಡೋದು. ಸೊ ಅದ್ರ ಬಗ್ಗೆ ಹೇಳೋದ್ನೆಲ್ಲ ನೋಡ್ಬಿಟ್ಟು ಅಲ್ಲೊಂದು ಮಾಡ್ತಾರೆ. ಲಾಸ್ಟ್ ಇದು grand finale, ball gown round. First national ಕಾಸ್ಟ್ಯೂಮಲ್ಲಿ ನಮ್ಮ ಇಂಡಿಯಾದ ಕಲ್ಚರಲ್ಲಿ ಡ್ರೆಸ್ಸಸ್ ಹಾಕೊಂಡು ಅದನ್ನು ರೆಪ್ರೆಸೆಂಟ್ ಮಾಡಬೇಕು. ನೆಕ್ಸ್ಟ್ ಬಾಲ್ ಗೌನ್ ರೌಂಡ್. ಇವೆರಡು ಇವಿಷ್ಟು ರೌಂಡಲ್ಲಿ ಸೆಲೆಕ್ಟ್ ಮಾಡಿ ಲಾಸ್ಟ್ ವಿನ್ನರ್ ಯಾರು, ರನ್ನರ್ ಅಪ್ ಯಾರು ಅಂತ ಹೇಳ್ತಾರೆ.
ಎಕ್ಸ್ಟರ್ನಲ್ ಬ್ಯೂಟಿ ಅಷ್ಟೇ ಮುಖ್ಯ ಅಲ್ಲ, ಇಂಟರ್ನಲ್ ಬ್ಯೂಟಿ ಕೂಡ ಮುಖ್ಯ ಅಂತ ಇರುತ್ತಲ್ವಾ?
ಹೌದು, ಅದು ನಿಜಾನೇ. ಏನಕ್ಕಂದ್ರೆ ಕೆಲವೊಂದು ಸತಿ ನಮ್ಮ ಡಿಸಿಪ್ಲಿನ್, ನಮ್ಮ ಒಳಗಡೆ ಇರೋ ಟ್ಯಾಲೆಂಟ್ನು ನೋಡ್ತಾರೆ.
Okay, all the best.
Thank you.